ಗೊಂದಲದ ಮಧ್ಯೆ ಈ ಒಂದು ಸಮೀಕ್ಷೆಯನ್ನ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಪ್ರಾರಂಭ ಮಾಡಿದೆ. ನಾವು ಪ್ರಾರಂಭದಲ್ಲೇ ಈ ಸಮೀಕ್ಷೆಯ ಬಗ್ಗೆ ಆಕ್ಷೇಪವನ್ನ ಮಾಡಿದೆವು. ಯಾಕೆಂದ್ರೆ ನೀವು ಸರಿಯಾದ ತಯಾರಿಯನ್ನ ಮಾಡಿಕೊಳ್ಳಿಲ್ಲ, ನೀವು ಸರಿಯಾದ ತರಬೇತಿಯನ್ನು ಕೊಡಲಿಲ್ಲ, ಇದಕ್ಕೆ ಸರಿಯಾದ ಸಿಬ್ಬಂದಿಗಳನ್ನ ಸರಿಯಾಗಿ ನೇಮಕ ಮಾಡಲಿಲ್ಲ, ಇದಕ್ಕೆ ಬೇಕಾದ ಸರ್ವರ್ ವ್ಯವಸ್ಥೆಯನ್ನು ಕೂಡ ನೀವು ತಯಾರಿಯನ್ನು ಮಾಡಿಕೊಳ್ಳಿಲ್ಲ. ಈಗಾಗಲೇ ಇದು ಕೇವಲ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಾದ್ಯಂತ ಇರುವಂತ ಒಂದು ಸಮಸ್ಯೆ. ಈ ದಸರಾ ಹಬ್ಬದ ಸಂದರ್ಭದಲ್ಲಿ ಮಾಡುವಂತದ್ದು ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯ ತೀವ್ರವಾದ ಆಕ್ಷೇಪ ಇರುವಂತದ್ದು. ಯಾಕಂದ್ರೆ ಇಡೀ ಜಿಲ್ಲೆಯಲ್ಲಿ ಸಾಕಷ್ಟು ಸಿಬ್ಬಂದಿಗಳು ಮತ್ತು ವಿಶೇಷವಾಗಿ ಶಿಕ್ಷಕ ವೃಂದ ಭಾರತೀಯ ಜನತಾ ಪಾರ್ಟಿಯ ನಮ್ಮಲ್ಲಿ ಕೇಳ್ತಾ ಇದ್ದಾರೆ, ರಾಜ್ಯ ಸರ್ಕಾರ ನಮಗೆ ಈ ಒಂದು ಅನೇಕ ವರ್ಷಗಳಿಂದ ಈ ಒಂದು ರಾಜ್ಯದಲ್ಲಿ ಶಿಕ್ಷಕರಿಗೆ ವಿಶೇಷವಾಗಿ ಹಬ್ಬ ಆಚರಣೆಯನ್ನ ನಡೆಸುವುದಕ್ಕೋಸ್ಕರ ರಜೆಯನ್ನ ಕೊಡ್ತಾ ಇತ್ತು. ನಮ್ಮ ಜಿಲ್ಲೆಯಲ್ಲಿ ಅಥವಾ ಹೊರ ಜಿಲ್ಲೆಯಲ್ಲಿ ಕೂಡ ಶಾರದೋತ್ಸವವನ್ನ ಅಲ್ಲಲ್ಲಿ ಶಾಲೆಯಲ್ಲಿ ಕೂಡ ಆಚರಣೆ ಮಾಡುವಂಥದ್ದು, ಮಕ್ಕಳ ಜೊತೆ ಆಚರಣೆ ಮಾಡುವಂಥದ್ದು, ನಮ್ಮ ವಿದ್ಯಾದೇವತೆ ಶಾರದಾ ಮಾತೆಯ ಆರಾಧನೆಯನ್ನ ಮಾಡುವಂಥದ್ದು, ಪೂಜೆ ಪುರಸ್ಕಾರವನ್ನ ಶಾಲೆಯಲ್ಲಿ ಮಾಡುವಂಥದ್ದು ರೂಢಿ ನಮ್ಮ ಜಿಲ್ಲೆಯಲ್ಲಿ. ಇವತ್ತು ಶಾಲೆಯ ಆ ಒಂದು ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ನಿಲ್ಲಿಸುವಂತ ಒಂದು ಷಡ್ಯಂತ್ರದ ಭಾಗವಾಗಿ ಇವತ್ತು ಇದನ್ನು ಮಾಡಿದ್ದಾರೆ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಶಾಲೆಯ ಶಿಕ್ಷಕರೆಲ್ಲ ಗಣತಿ ಕಾರ್ಯಕ್ರಮಕ್ಕೆ ಹೋಗಬೇಕು. ಇವತ್ತು ಶಾಲೆಯಲ್ಲಿ ಆ ಒಂದು ಏನು ವ್ಯವಸ್ಥೆ ಪಾರಂಪರಿಕವಾಗಿ ಅನೇಕ ವರ್ಷಗಳಿಂದ ನಡ್ಕೊಂಡು ಬಂದಿದೆ, ಅದನ್ನು ಸಂಪೂರ್ಣ ನಿಲ್ಲಿಸುವಂತ ಒಂದು ಷಡ್ಯಂತ್ರದ ಭಾಗವಾಗಿ ಇದು ಇವತ್ತು ಸಲ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಜೊತೆಗೆ ಈ ಸಂದರ್ಭದಲ್ಲಿ ಅನೇಕ ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದೊಂದು ನಮ್ಮ ರೂಢಿ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಕಡೆ ಶಿಕ್ಷಕರನ್ನು ಕೂಡ ಅನೇಕ ಕಡೆ ಜಡ್ಜ್ ಆಗಿ ಕರೀತಾರೆ ಅಥವಾ ಅವರು ಭಾಗವಹಿಸ್ತಾರೆ ಕಾರ್ಯಕ್ರಮದಲ್ಲಿ. ಕುಟುಂಬದೊಟ್ಟಿಗೆ ಅವರು ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗುವಂಥದ್ದು, ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುವಂಥದ್ದು ಮತ್ತು ಶಾಲೆಯ ಮಕ್ಕಳನ್ನ ಪ್ರವಾಸಕ್ಕೆ ಕರ್ಕೊಂಡು ಹೋಗುವಂಥದ್ದು, ಈ ರೀತಿಯ ಅನೇಕ ಧಾರ್ಮಿಕ ಕಾರ್ಯಗಳಲ್ಲಿ ಈ ಸಲ ನಿರಂತರವಾಗಿ ಮಾಡಿಕೊಂಡು ಬಂದಿರುವಂಥದ್ದು. ಇದು ಕೇವಲ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿರುವಂಥದ್ದು ಒಂದು ಕಡೆ ಆದ್ರೆ, ದಸರಾವನ್ನ ಈಗೆಲ್ಲ ಕರ್ನಾಟಕದ ಎಲ್ಲ ಜನರು ಆಚರಣೆ ಮಾಡಿಕೊಂಡು ಬಂದಿರುವಂತ ಒಂದು ದಸರಾ ಹಬ್ಬ ಅಂತ ರಾಜ್ಯ ಸರ್ಕಾರ ಕೂಡ ಹೇಳಿದೆ. ನಾವು ಸಹ ಅದನ್ನೇ ಹೇಳ್ತೇವೆ. ದಸರಾ ಎಲ್ರಿಗೂ ಇರುವಂತ ಒಂದು ಹಬ್ಬ, ಅದು ಕರ್ನಾಟಕದ ನಾಡಿನ ಹಬ್ಬ ಅದು. ಅದರಲ್ಲಿ ಭಾಗವಹಿಸುವುದು, ಅದರ ಒಟ್ಟಿಗೆ ಸಾಂಸ್ಕೃತಿಕವಾಗಿರುವಂತಹದ್ದು ನಮ್ಮ ಈ ಜಿಲ್ಲೆಯಲ್ಲಿ ಕೂಡ ಒಂದು ದೊಡ್ಡ ಸಂಖ್ಯೆಯಲ್ಲಿ ಅದರಲ್ಲಿ ಭಾಗವಹಿಸ್ತಿದ್ರು. ಈ ಸಲ ನಾವು ಪ್ರಾರಂಭದಲ್ಲೇ ಹೇಳಿದ್ದೇವೆ, ಈ ದಸರಾ ಸಂದರ್ಭದಲ್ಲಿ ನೀವು ಉದ್ದೇಶಪೂರ್ವಕವಾಗಿ ಈ ರಜೆಯನ್ನ ಈ ಒಂದು ಸಮೀಕ್ಷೆಗೆ ತಕೊಂಡಂತ ಕಾರಣ ನಮ್ಮ ಎಲ್ಲ ಹಿಂದೂ ಹಬ್ಬ ಹರಿದಿನಗಳಿಗೆ ಆಚರಣೆ ಮಾಡುವುದಕ್ಕೆ ನಮ್ಮ ಭಾವನೆಗಳನ್ನ ಸ್ಪಂದನೆ ಮಾಡುವಂತ ಎಲ್ಲ ಬಂಧುಗಳಿಗೆ ಇದು ತೊಂದರೆ ಆಗಿದೆ. ಶಿಕ್ಷಕರಿಗಿರ್ಬೋದು ಅಥವಾ ಸರ್ಕಾರದಲ್ಲಿ ಕೆಲಸ ಮಾಡುವಂತ ಎಲ್ಲ ಸಿಬ್ಬಂದಿಗಳಿಗೆ ಕೂಡ ತೊಂದರೆ ಆಗಿದೆ. ಯಾರಿಗೆ ಕೂಡ ಸರ್ಕಾರದ ಉನ್ನತ ಮಟ್ಟದ ಹುದ್ದೆಯಲ್ಲಿದ್ದವರಿಗೆ ಕೂಡ ಈ ಒಂದು ಹಬ್ಬ ಹರಿದಿನಗಳಲ್ಲಿ ಭಾಗವಹಿಸಲಿಕ್ಕೆ ಕಷ್ಟ ಆಗ್ತದೆ ಎನ್ನುವುದನ್ನು ಅವರು ಈಗಾಗಲೇ ನಮ್ಮಲ್ಲಿ ಹೇಳುವಂತವನ್ನು ಪ್ರಯತ್ನ ಮಾಡಿದ್ದಾರೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ವಿಶೇಷವಾಗಿ ಸಿದ್ದರಾಮಯ್ಯರಿಗೆ ಮೊದಲೇ ಹಿಂದೂ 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 ಹಬ್ಬ ಅಥವಾ ಹಿಂದುತ್ವ, ಹಿಂದೂ ಭಾವನೆಗಳಿಗೆ ಗೌರವ ಕೊಡುವಂತದ್ದು ಸಿದ್ದರಾಮಯ್ಯರಿಗೆ ಖಂಡಿತ ಇಲ್ವೇ ಇಲ್ಲ. ಅದರ ಜೊತೆಗೆ ಈ ಸಲ ದಸರಾವನ್ನು ಕೂಡ ಅವರು ನುಂಗಿ ನೀರು ಕುಡಿದಿದ್ದಾರೆ. ಇದನ್ನು ಕೂಡ ಯಾರಿಗೂ ಇಲ್ಲದ ರೀತಿಯಲ್ಲಿ ಮಾಡ್ಕೊಂಡು ಹೋಗಿದ್ದಾರೆ. ಈಗಾಗಲೇ ಶಿಕ್ಷಕರ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಇವತ್ತು 1ನೇ ತಾರೀಕು ಆಯುಧ ಪೂಜೆ ಮಾಡಬೇಕಿತ್ತು, 2ನೇ ತಾರೀಕು ದಸರಾ ಉತ್ಸವವನ್ನು ಆಚರಣೆ ಮಾಡಬೇಕಿತ್ತು. ಅದೆಲ್ಲ ನೀರಿನಲ್ಲಿ ಹೋಮ ಇಟ್ಟಾಗಿ ಇವರು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಯಾವ ಪರಿಸ್ಥಿತಿ ಇದೆ ಅಂದ್ರೆ, ಶಿಕ್ಷಕರ ಪರಿಸ್ಥಿತಿ ಇದೆ ಅಂದ್ರೆ, ಶಿಕ್ಷಕರು ಇದ್ದಲ್ಲಿ ಇರ್ಲಿಕ್ಕೆ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರಾಥಮಿಕ ಶಿಕ್ಷಕರಿಗೆ ಒಂದು ಹಂತದಲ್ಲಿ ಸಣ್ಣ ಮಟ್ಟದ ಒಂದು ಟ್ರೈನಿಂಗ್ ಅನ್ನು ಕೊಟ್ಟಿದ್ದಾರೆ. ಒಟ್ಟು ಸರ್ಕಾರ ಟ್ರೈನಿಂಗ್ ಕೊಟ್ಟಿದೆ ಅಂತ ಆಗಬೇಕು, ಆ ಕಾರಣಕ್ಕೋಸ್ಕರ ಕೊಟ್ಟಿದ್ದಾರೆ ಹೊರತು ಅವರಿಗೆ ಪರಿಣಾಮಕಾರಿಯಾದ ಒಂದು ಟ್ರೈನಿಂಗ್ ಅನ್ನು ಕೂಡ ಕೊಡ್ಲಿಲ್ಲ. ಇವತ್ತು ಪ್ರೌಢ ಶಿಕ್ಷಕರಿಗೆ ಟ್ರೈನಿಂಗೇ ಕೊಡ್ಲಿಲ್ಲ, ಬೇರೆ ಸಿಬ್ಬಂದಿಗಳಿಗೆ ಟ್ರೈನಿಂಗೇ ಕೊಡ್ಲಿಲ್ಲ. ಕೇವಲ